ಎಲ್ಲರಿಗೆ ನಮಸ್ಕಾರ ರೀ. ನಾ ನಿಮ್ಮ ಜನಪದ ಕಲಾವಿದ Pira Bilikuri. ಸ್ನೇಹಿತರೆ, ಇವತ್ತು ಈ ವಿಡಿಯೋ ನೋಡತ್ತೀರಿ, ಯಾತರಗೋಸ್ಕರ ಮಾಡತ್ತೀನಪ್ಪ ಅಂತಂದ್ರೆ ಕುರಿ ಔಷಧಿ ಬಗ್ಗೆ. ಇದು ಯಾವ ಔಷಧಿ ಅಂತಂದ್ರೆ Azithromycin ಅಂಥೇಳಿ. ಇದು ಏನೇನು ಕೆಲಸ ಮಾಡ್ತೈತೆ ಅಂತೇಳಿ ಕಂಪ್ಲೀಟ್ವಾಗಿ ಈ ವಿಡಿಯೋದಾಗ ಪೂರ್ತಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೊನೆವರೆಗೆ ನೋಡಿರಿ. ಈಗ ನೋಡತ್ತಿರಲ್ಲ, ಇದು ಡಬ್ಬಿ ಸೈಡ್ಗೆ ಹಾಕೀನಿ ನೋಡ್ರಿ ಇದನ್ನು. ಇದು ಏನೇನು ಕೆಲಸ ಮಾಡ್ತೈತೆ ಅಂದ್ರೆ ಮುಖ್ಯವಾಗಿ ಫಸ್ಟಿಗೆ ಕುರಿಗಳು ಕುಂಟು ಬೀಳೋಣ Azithromycin ಅಂಥೇಳಿ ಟಾನಿಕ್ ತಂದು ಹಾಕ್ತಿದ್ರು. ಅದು ಡಮ್ಮಿ ಕೆಲಸ ಮಾಡ್ತೈತಿ ಮತ್ತು ಕುರಿಗಳು ಮುಂದಾಗಳಿನ ಹಾಕಿದ್ರೆ ಕುಂಟು ಬೀಳಂಗಿಲ್ಲ ಅಂಥೇಳಿ ಅದು ಟಾನಿಕ. ಇಲ್ಲಿ ನಾ ತೋರ್ಸತ್ತೇನ್ರಲ್ಲ, ಇದು ಪೌಡ್ರ್ ಅಂತೇಳಿ. ಇದು ನಮ್ಮ ದಾವಣಗೆರೆ ಒಳಗಾಗಲಿ ಅಥವಾ ಬಳ್ಳಾರಿ ಇದ್ರಾಗಾಗಲಿ ಸಿಗ್ತಾ ಇಲ್ಲ. ಈ ಔಷಧಿ ಎಲ್ಲಿ ಸಿಗತೈತಪ್ಪ ಅಂತಂದ್ರೆ ಈಗ ಆಂಧ್ರದಾಗ ಸಿಗತೈತಿ. ಅದ್ರದ್ದು ಒಂದು ಫೋಟೋ ಕೂಡ ಹಾಕಿದ್ದೀನಿ, ಔಷಧಿ ಅಂಗಡಿದು ಅವ್ರ ಫೋಟೋ ಕೊಟ್ಟದ್ದು. ಅದ್ರಾಗ ಅವ್ರ ಮೊಬೈಲ್ ನಂಬರ್ ಕೂಡ ಐತಿ. ಅವ್ರಿಗೆ ಫೋನ್ ಹಚ್ಚಿ ಯಾವ ಊರಿಗೆ ಹಾಕಂತೀರಿ ಆ ಊರಿಗೆ ಅವ್ರು ಹಾಕ್ತಾರೆ. ಮತ್ತೊಂದು ವಿಷಯ ಏನು ಹೇಳ್ಬೇಕಪ್ಪ ಅಂತಂದ್ರೆ ನನ್ನ ಕಡೆದು ಒಂದು ರಿಕ್ವೆಸ್ಟ್, ಹಲವಾರು ನಮೂನಿ ಯಾವ ಗ್ಯಾರಂಟಿ ಇದಾವು ಅವು ಔಷಧಿ ಕೂಡ ನಾ ಎಲ್ಲ ತೋರ್ಸಾತೀನಿ ನಿಮಗೆ. ಮತ್ತೊಂದು ಏನಾಗತೈತಪ್ಪ ಅಂತಂದ್ರೆ ಇಲ್ಲಿ ಒಂದು ಚಿಕ್ಕ ವಿಷಯಕ್ಕಾಗೋಸ್ಕರ ಫೋನ್ ಮಾಡಿ ಭಾಳ ಕಾಡತ್ತಾರು. ಅದಕ್ಕೆ ನನಗೆ ಫೋನ್ ಮಾಡಬ್ಯಾಡ್ರಿ, ಡೈರೆಕ್ಟಾಗಿ ಔಷಧಿ ಅಂಗಡಿಯವ್ರ ನಂಬರ ನಿಮಗೆ ಸ್ಕ್ರೀನ್ ಮ್ಯಾಗ ಕೂಡ ಹಾಕಿದ್ದೀನಿ. ಈ ಔಷಧಿ ಹಾಕ್ರಿ. ಈ ಥರ ಔಷಧಿದ ಏನು ಅನ್ನೋದು ನಾನು ನಿಮ್ಗೆ ಹೇಳಿಲ್ಲ, ಈಗ ಹೇಳ್ತೀನಿ. ಇದಕ್ಕೆ ಸೈಡ್ ಎಫೆಕ್ಟ್ ಅಂತೂ ಏನೇನೂ ಇಲ್ಲ. ಇದು ಕುಂಟಾಗಲಿ, ಕುರಿಗಳು ಮೆತ್ತಗಾಗೋದಾಗಲಿ, ಕುಂಟು ಬಿದ್ದು ಕುರಿಗಳಿಗೆ ಆಗಲಿ ಅಥವಾ ಮೆತ್ತಗಾಗೋದಾಗಲಿ, ಡಮ್ಮಿಗಂತೂ 100ಕ್ಕೆ 100 ಗ್ಯಾರಂಟಿ ಔಷಧಿ ಇದು. ಇದನ್ನು ಆಲ್ರೆಡಿ ನಾ 3 ಸಲ ಹಾಕಿದ್ನೀಗ. ಒಂದು 2 ತಿಂಗಳದಾಗ 3 ಸಲ ಹಾಕೀನಿ. ಇದನ್ನ ಎಷ್ಟು ಹಾಕಿದ್ರೂ ಹಾಕಬೇಕಪ್ಪ ಅಂತೇಳಿ ಅಷ್ಟು ರಿಜೆಸ್ಟ್ ಕೂಡ ಅದೈತಿ ಔಷಧಿ. ಎಲ್ಲರೂ ನೋಡಿರಿ. ಮತ್ತು ಅದಕ್ಕಿಂತ ಪೈಲವಾಗಿ ಔಷಧಿ ಹೆಂಗೆ ಇರ್ತೈತಿ, ಅದನ್ನು ಹೆಂಗೆ ಕಲ್ಸ್ಕೋದ, ಏನು ಎಷ್ಟು ಇರ್ತೈತಿ ಅಂತೇಳಿ ಅದನ್ನು ನಿಮಗೆ ತೋರಿಸ್ತೇನೆ. ಈಗ ಅದನ್ನೊಂದು ಸಣ್ಣ ವಿಡಿಯೋ ಮಾಡಿದ್ದೀನಿ, ಮುಂದೆ ನಾ ಮಾತಾಡ್ತೀನಿ, ಈ ವಿಡಿಯೋ ನೋಡ್ಕೊಂಡು ಬರ್ರಿ.
ದಾರಿ ಇನ್ನು ಹಿಂದೆ ಹಿಂದೆ ಬೀಳುತ್ತದಾರಿ ಬಂತು.
ಅದನ್ನ ಹಾಕಬಾ ಇಲ್ಲಿ.
ಒಂದು ಜರಾನ ಕಾಯಿದ್ರ ಎಲ್ಲ ಹಾಕು ಹಾಕ್ ನೀ ಎಲ್ಲ ಒಂದು ಸ್ವಲ್ಪ ಒಂದು ಚಮಚದಟ್ಟು ತಕೋ, ಒಂದು ಚಮಚ. ಹಾಂ ಹಾಂ, ಆ ಬುಚ್ಚು ತಗೋ, ಅದನ್ನ ಬುಚ್ಚು ಹಾಕಿಬಿಡು.
ಯಾಕ ಇದು ಒಂದು ಸಿರಂಜಿ ಮಾಡಿರ್ತೀನಿ ರೀ, ಒಂದು ಏನ್ರ ಹಾಕ್ಯಾರಿ ನೀವು?
ಒಂದು ಅದ್ರಾಗ ಒಂದು ಚಮಚ ಉಳ್ಸಿದ್ಯಲ್ಲ.
ಹ್ಞೂ. ಎಷ್ಟು ಕುರಿ ಮಾಡಿದ್ರಿ?
ಇದನ್ನು 90 ಕುರಿ ಮಾಡೀನಿ. ಈ ಸಿರಂಜಿಲೆ ಇದರ 12 ml ಇದ್ರಾಗ 20 ಹಿಡಿತದ ಗ್ಲಾಸ್. ಈಗ ಆ ಔಷಧಿ ಹೆಂಗೈತಿ ಏನು, ಅದನ್ನ ಹೆಂಗೆ ಕಲ್ಸೋದ, ಎಷ್ಟು ml ಹಾಕೋದು ಅಂತೇಳಿ ನಿಮಗೆ ತೋರಿಸ್ಕೊಟ್ಟಿದ್ದು ನಾನು. ಇದು 50 ಕುರಿದ ಬಾಟ್ಲಿ, ಒಂದು ಬಾಟ್ಲಿ 50 ಕುರಿಗೆ ಬರ್ತೈತಿ. ನಾವು ನೀರು ಅಳತೆ ಮಾಡ್ಕೊಂಡ ಎಷ್ಟು ಕುರಿಗೆ ಬೇಕು 12 ml ಎಷ್ಟು ಕುರಿ ಬೇಕಷ್ಟು ನೀರು ಅಳತೆ ಮಾಡ್ಕೊಂಡ ಈ ಪೌಡ್ರ್ ಕಲ್ಸ್ಕೋದ ಹಾಕಿ ನೋಡಿರಿ. ನಿಮ್ಗೆ ಯಾರ್ಯಾರಿಗೆ ಬೇಕಾದ್ರೂ ಕೂಡ ಆ ಸ್ಕ್ರೀನ್ ಮ್ಯಾಗ ನಂಬರ್ ಏನು ಹಾಕಿದ್ದೀನಿ, ಈ ನಂಬರಿಗೆ ಫೋನ್ ಮಾಡಿರಿ. ನನಗಂತೂ ದಯವಿಟ್ಟು ಫೋನ್ ಹಚ್ಚಿ ಯಾರೂ ಕಾಡಬೇಡ್ರಿ. ಇನ್ನು ಕೇಳಿರಿ ಫೋನ್ ಹಚ್ಚಿ, ಅಣ್ಣ ಅವ್ರಿಗೆ ಫೋನ್ ಹಚ್ಚಿ ಕೇಸಿಂದ ಕೇಳಿದ್ರೆ ಏನು ಹಾಕ್ತಾರೋ ಹೆಂಗೋ ಅಂತೇಳಿ ಕೇಳಿರಿ. ಅದನ್ನು ಕೇಳೋಕ್ಕಿಂತವಾಗಿ ನಾ ಏನು ಹೇಳತ್ತೀನಿ, ಅವ್ರಿಗೆ ಕಾಲ್ ಮಾಡಿ ನೀವು ನಮ್ಗೆ ಇಷ್ಟು ಕುರಿ ಔಷಧಿ ಇಂಥ ಊರಿಗೆ ಬಸ್ಸಿಗೆ ಹಾಕ್ರಿಪ್ಪ ಅಂತಂದ್ರೆ ಧಾರಾಳವಾಗಿ ಹಾಕ್ತಾರೆ. ನಾನು ಈಗ 3 ಸಲ ಹಾಕಿದ್ರು ಅಲ್ಲಿ ಹೋಗಿ ಮೆಡಿಕಲ್ಕಂತೂ ಹೋಗಿ ಏನು ತೊಗೊಂಬಂದಿಲ್ಲ. ಯಾಕಪ್ಪ ಅಂತಂದ್ರೆ ಆಂಧ್ರದಾಗ ಐತೆ ಅದು. ಆ ಅಕ್ಷರ ನೋಡಿದರೂ ಕೂಡ ನಿಮಗೆ ಗೊತ್ತಾಗ್ತೈತಿ, ಆಂಧ್ರದಾಗ ಐತಿ. ಇಲ್ಲಿಂದ ಅಲ್ಲಿಗೆ ಹೋಗಿ ತರೋದು ಏನಂತೇಳಿ ಅವ್ರಿಗೆ ಫೋನ್ಪೇ ಮಾಡಿ ಹೇಳಿದ್ರೆ ಸಾಕು, ಫಸ್ಟ್ ಔಷಧಿನ ಹಾಕ್ತಾರೆ. ಹಾಕಿ ನೋಡಿರಿ, ಭಾರಿ ಗ್ಯಾರಂಟಿ ಐತಿ. ಆವಾಗ ಅದು ಏನಾಗಿತ್ತು, ಅಜಿತ್ ಆರಾಮಿಷನದ ಒಂದು ಸ್ವಲ್ಪ ಎಲ್ಲರ ಹೆಚ್ಚು ಕಡಿಮೆ ಹಾಕಿದ್ರೆ ಕುರಿಗಳು ಲಾಸ್ ಆಗ್ತಿದ್ದು. ಇದು ಸ್ವಲ್ಪ ಹೆಚ್ಚು ಕಡಿಮೆ ಹಾಕಿದ್ರು ಕೂಡ ಸೈಡ್ ಎಫೆಕ್ಟ್ ಏನೇನೂ ಇಲ್ಲ, ಯಾವ ಲಾಸ್ ಆಗುವಂಥದ್ದು ಕೂಡ ಇಲ್ಲ. ಎಲ್ಲರೂ ಈ ಔಷಧಿ ಯಾರ್ಯಾರಿಗೆ ಬೇಕು ಅವ್ರು ಹಾಕಿ ನೋಡಿರಿ, ಒಂದು ಸಲ ಹಾಕಿ ಚೆಕ್ ಮಾಡಿಕೊಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಈಗ ಒಳಗೆ ಕುರಿಗೆ ಸೂಸ್ ಕೆಮ್ಮು ಇರ್ತೈತಿ, ಡಮ್ಮಿ ಆಗಿರ್ತಾವೆ ಕುರಿ ಕೆಮ್ಮೋದ, ಒಳಗಿಂದ ಒಳಗೆ ಮೆತ್ತಗಾಗಿ ನಿಲ್ಲೋದ, ಅಂತ ಹಿಂಗೆ ಮೈ ಹರಕ್ನಂಗೆ ಆಗೋದ, ಆಮ್ಯಾಕ ಒಣ ಕಾಲು ಕುಂಟು ಬೀಳೋದ, ಇದಕ್ಕಂತೂ 100ಕ್ಕೆ 100 ಗ್ಯಾರಂಟಿ ಅನ್ಸೈತೆ ರೀ ನನಗೆ. ಮತ್ತು ನನ್ನ ಯೂಟ್ಯೂಬ್ ನೋಡುವಂಥ ಎಲ್ಲ ನಮ್ಮ ಸಂಚಾರಿ ಕುರುಬರಾಗಲಿ, ಊರ ಮನೆ ಕುರಿಯಾರಾಗಲಿ, ಇಷ್ಟು ದಿನ ನಾ ಹಾಕಿದ ಔಷಧಿ ಮಾತ್ರ ಯಾವ ಫೇಲ್ ಇಲ್ಲ.
ನನಗೆ ಗ್ಯಾರಂಟಿ ಅನಿಸ್ತಪ್ಪ ಅಂತಂದ್ರೆ ಅದನ್ನು ಮುಂದೆ ಯೂಟ್ಯೂಬಿಗೆ ಬಿಡ್ತೀನಿ. ನಾನು ದಿನ ಹಲ್ವಾರು ನಮೂನೆ ಹಾಕ್ತೇನೆ, ಅವತ್ನೆಲ್ಲನ ಹಾಕಕ್ಕೆ ಬರೋದಿಲ್ಲ. ಯಾವ ಗ್ಯಾರಂಟಿ ಅನಿಸೈತಲ್ಲ ಅವತ್ತನ್ನ ಮಾತ್ರ ನಾ ಯೂಟ್ಯೂಬಿಗೆ ಹಾಕ್ತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ನನ್ನ ಯೂಟ್ಯೂಬ್ ಒಳಗೆ ನೀವು ವಿಡಿಯೋ ನೋಡ್ತೀರಪ್ಪ ಅಂತಂದ್ರೆ ನಾ ಯಾವ ಬೇಕಾದೂ ಹಾಕಂಗಿಲ್ಲ. ಯಾಕಪ್ಪ ಅಂತಂದ್ರೆ ನನಗೆ ಚಲೋ ಆತಂದ್ರೆ ನನಗೆ ಚಲೋ ಆಗೈತಿಪ್ಪ ನೀವು ಹಾಕೋರಿ ಅಂತೇಳಿ ನಾನು ಹೇಳೋ ಕರ್ತವ್ಯ, ನಾ ಹೇಳ್ತೀನಿ. ಯಾರ್ಯಾರಿಗೆ ಬೇಕಲ್ಲ ಅವರೆಲ್ಲ ಹಾಕೋರಿ, ಒಂದು ಸಲ ಚೆಕ್ ಮಾಡಿ ನೋಡಿರಿ. ಇಂಥ ಹೆಚ್ಚಿನ ಔಷಧಿಗಳಿಗಾಗಿ Pira Bilikuri Official YouTube channel subscribe ಮಾಡ್ಕೊಳ್ರಿ. ಯಾಕಪ್ಪ ಅಂತಂದ್ರೆ ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಲ್ದಂಗೆ ವಿಡಿಯೋಗಳು ನೋಡತ್ತೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋ ನೋಡಿರಿ. ಇಂಥವು ಹೆಚ್ಚಿನ ವಿಡಿಯೋಗಳು ಯಾವುದಿದ್ರೂ ಕೂಡ ಮಾಡಿ ನಾ ಖಂಡಿತವಾಗ್ಲೂ ಹಾಕ್ತೀನಿ, ತಿಳಿಸ್ತೀನಿ. ಮತ್ತೊಂದು ಏನಪ್ಪ ಅಂತಂದ್ರೆ ಈ ಮಳೆಗಾಲ ಟೈಮ್ನಾಗ ಕುರಿಗಳಂತೂ ಭಾಳ ಕುಂಟು ಬಿದ್ದವು. ಒಂದು ಕುಂಟು ಕುರಿಗೆ ಒಂದು ಟ್ಯೂಬ್ ಹೊಸದು ಬಂದೈತಿ, ಭಾಳ ಅಂದ್ರೆ ಭಾಳ ಗ್ಯಾರಂಟಿ ಐತಿ. ಸದ್ಯದಾಗ ಇನ್ನು 2-3 ದಿನದಾಗ ಅದನ್ನೂ ಕೂಡ ಆ ವಿಡಿಯೋ ಮಾಡಿಬಿಡ್ತೀನಿ. ಎಲ್ಲರಿಗೆ ನಮಸ್ಕಾರ.